ರಾಜ್ಯಸಭೆ ಕಲಾಪ ಇಂದು ಬೆಳಗ್ಗೆ ಸಮಾವೇಶಗೊಳ್ಳುತ್ತಿದ್ದಂತೆ ಸಭಾಪತಿ ಜಗದೀಪ್ ಧನ್ಕರ್ ಪ್ರಶ್ನೋತ್ತರ ಕಲಾಪವನ್ನು ಕೈಗೆತ್ತಿಕೊಂಡರು. ಈ ಮಧ್ಯೆ ವಿರೋಧ ಪಕ್ಷದ ನಾಯಕ ಮಲ್ಲಿಕಾರ್ಜುನ ಖರ್ಗೆ ಅವರು ತಮ್ಮ ವಿರುದ್ಧ ಬಿಜೆಪಿಯ ಘನಶ್ಯಾಮ್ ತಿವಾರಿ ಮಾಡಿದ್ದ ಆರೋಪಕ್ಕೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು. ಶಿವನ ಹೆಸರಿಟ್ಟುಕೊಂಡಿರುವ ತಮ್ಮ ಕುಟುಂಬ ರಾಜಕಾರಣದಲ್ಲಿದೆ ಎಂದು ನಿನ್ನೆಯ ಕಲಾಪದಲ್ಲಿ ಬಿಜೆಪಿಯ ಘನಶ್ಯಾಮ್ ತಿವಾರಿ ಅವರು ಆರೋಪಿಸಿದ್ದರು. ಮಾತು ಮುಂದುವರೆಸಿದ ಮಲ್ಲಿಕಾರ್ಜುನ ಖರ್ಗೆ, ತಮ್ಮ ಕುಟುಂಬದಲ್ಲಿ ರಾಜಕೀಯಕ್ಕೆ ಪ್ರವೇಶಿಸಿದ ಮೊದಲ ವ್ಯಕ್ತಿ ನಾನೇ ಆಗಿದ್ದು, ನನ್ನ ಪೋಷಕರು ಯಾರೂ ರಾಜಕೀಯದಲ್ಲಿ ಇರಲಿಲ್ಲ. ಒಂದು ವೇಳೆ ನನ್ನ ಇಡೀ ಕುಟುಂಬ ರಾಜಕಾರಣದಲ್ಲಿದ್ದರೆ ಅದನ್ನು ಅವರು ಸಾಬೀತುಪಡಿಸಬೇಕು ಎಂದು ಆಗ್ರಹಿಸಿದರು.
परंपरा क्या बोलते हैं, फैमिली, परिवारवाद, परिवारवाद, ये ऐसा उन्होंने टीका टीका की। अगर मैं निकालूंगा कितने यहाँ परिवारवाद बैठे हैं, पूरे के नाम निकालूंगा।
Sir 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 माननीय खड़गे जी, माननीय माननीय खड़गे जी,
मेरे आंखों के सामने है, में है, मेरे पीछे है, सब जगह है।
सर सर एक बार बैठिए।
और क्या वो एक्सपेंज करना चाहिए, मैं आपसे विनंती करता हूं।
अब मेरी फीलिंग माननीय सदस्यगण,
ಖರ್ಗೆಯವರ ಬಗ್ಗೆ ಇಂತಹ ಮಾತುಗಳನ್ನು ಸದನದ ಸದಸ್ಯರು ಹೇಳಿದ್ದಲ್ಲಿ ಅದನ್ನು ಕಡತದಿಂದ ತೆಗೆದುಹಾಕಲಾಗುವುದೆಂದು ಸಭಾಪತಿ ಜಗದೀಪ್ ಧನ್ಕರ್ ಭರವಸೆ ನೀಡಿದರು. ಅಲ್ಲದೆ ಮಲ್ಲಿಕಾರ್ಜುನ ಖರ್ಗೆಯವರು ನಡೆದು ಬಂದ ರಾಜಕೀಯ ಹಾದಿಯನ್ನು ಶ್ಲಾಘಿಸಿದರು. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಮತ್ತು ನಿಮ್ಮಂತವರು ಸದನದಲ್ಲಿ ಇರುವುದು ನಮ್ಮ ಸೌಭಾಗ್ಯವೆಂದು ಸಂತಸ ವ್ಯಕ್ತಪಡಿಸಿದರು.
कुछ मामलों में माननीय एच डी देवगौड़ा जी ने कभी नहीं कहा, पर इनके बारे में भी जब कहा गया मुझे बुरा लगा, पर तब मैं इसलिए नहीं बोला कि हाउस उद्वेलित था। माननीय एच डी देवगौड़ा जी हैं पूर्व प्रधानमंत्री, आप हैं, आप उन लोगों में से हैं जो इस हाउस को सुशोभित करते हैं।